ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಬನ್ನಿ ಆಶೂಸ್ ಫುಡ್ ಕೋರ್ಟ್ಗೆ. ತುಂಬ ಬಿಸಿ ಬೇಸಿಗೆ ಬಿಸಿಲಿದೆ ಅಲ್ವಾ, ಇವಾಗ ಎಲ್ಲರೂ ಮಾಡೋದೇನೋ ಹಪ್ಪಳ ಸಂಡಿಗೆ ಇಂಥದ್ದೇ. ಸೊ ನಾನು ಇವತ್ತು seemeakki ಗಂಜಿ ಹಪ್ಪಳ ಮಾಡೋದು ತೋರಿಸ್ತಾ ಇದ್ದೀನಿ. ಒಂದು ಬಟ್ಲಷ್ಟು ಸೀಮೆಅಕ್ಕಿ ತೊಗೊಳ್ಳೋಣ. ಇದನ್ನು ರಾತ್ರಿಯೇ ಒಂದೇ ಒಂದು ಸಲ ತೊಳೆದ್ಬಿಟ್ಟು ನೀರು ಎಷ್ಟು ಹಾಕಬೇಕು ಅಂದರೆ ಸೀಮೆಅಕ್ಕಿ ಮುಳುಗೋಷ್ಟು ಮಾತ್ರ ಹಾಕಬೇಕು. ನೋಡಿ, ಒಂದು ಸಲ ತೊಳೆದ್ಬಿಟ್ಟು ಜಾಸ್ತಿ ನೀರು ಹಾಕ್ಬಿಡ್ಬಾರ್ದು. ಸೀಮೆಅಕ್ಕಿ ಮುಳುಗುವಷ್ಟು ನೀರು ಹಾಕ್ಬಿಟ್ಟು ಒಂದು ತಟ್ಟೆ ಮುಚ್ಚಿ ರಾತ್ರಿನೇ ಇಟ್ಬಿಡೋಣ. ಒಂದು ಎಂಟು ಗಂಟೆ ಕಾಲ ನೆನಿಲಿ. ಮಾರನೇ ದಿನ ಬೆಳಗ್ಗೆ ನೋಡಿ ಅದು ಡಬಲ್ ಆಗಿರುತ್ತೆ, ಚೆನ್ನಾಗಿ ದಪ್ಪ ದಪ್ಪ ಆಗಿರುತ್ತೆ. ಹೀಗಾಗಿರಬೇಕು ಮೆತ್ತಗೆ. ಇದನ್ನು ಒಂದು ಮತ್ತೆ ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗಲೂ ಅಷ್ಟೇ, ಎಷ್ಟು ನೀ ನೆನೆಯೋಕ್ಕೆ ಎಷ್ಟು ನೀರು ಹಾಕಿದ್ವೋ ಹಾಗೆ ಒಂದು ಬಟ್ಲು ಒಂಚೂರು, ಅಂದರೆ ಸೀಮೆಅಕ್ಕಿ ನೆನೆ ನೆನೆಯೋ ಅಷ್ಟು ಲೆವೆಲ್ಗೆ ಹಾಕಿದ್ರೆ ಸಾಕು. ಇವಾಗ ಅದನ್ನು ಇದನ್ನು ಒಲೆ ಮೇಲೆ ಇಡೋಣ. ಸಿಮ್ಮಲ್ಲಿ ಮಾಡೋಣ, ತುಂಬ ಹೈ ಫ್ಲೇಮ್ ಬೇಡ, ಲೋ ಫ್ಲೇಮಲ್ಲಿ ಗಂಜಿ ಮಾಡ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಈಗ ಒಂದು ಸ್ಪೂನಷ್ಟು ಉಪ್ಪು ಹಾಕೋಣ. ಸೀಮೆ ಅಕ್ಕಿಗೆ ಜಾಸ್ತಿ ಉಪ್ಪು ಹಿಡಿಯಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದೇ ಒಂದು ಸ್ಪೂನ್ ಸಾಕಾಗುತ್ತೆ. ನಾನಿಲ್ಲಿ ಒಂದು ಇಪ್ಪತ್ತೈದು ಹಪ್ಪಳ ಆಗೋಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಇವಾಗ ಸಣ್ಣಕ್ಕೆ ಹೆಚ್ಚಿರೋ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ, ಸಣ್ಣಕ್ಕೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕೋಣ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋಣ. ಹಿಂಗಿಲ್ಲೇ ಆಪ್ಷನಲ್ಲು, ಬೇಕಾದವ್ರು ಹಿಂಗು ಕೂಡ ಹಾಕ್ಕೋಬೋದು. ಈಗ ಒಂದು ಒಂದು ಸಣ್ಣ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕೋಣ. ಇದಿಷ್ಟನ್ನು ಹಾಕ್ಬಿಟ್ಟು ಕೈ ಬಿಡ್ದಂಗೆ ಕಲಿಸ್ತಾನೆ ಇರೋಣ. ಸಿ ತ ಪಾತ್ರೆ ದಪ್ಪಕ್ಕಿದ್ರೆ ಪರವಾಗಿಲ್ಲ, ತೆಳ್ಳಗಿದ್ರೆ ನೋಡ್ಕೊಂಡು ಮಾಡಿ. ಕಡಿಮೆ ಉರಿಲಿ ಇಟ್ಕೊಳ್ಳಿ, ಸೀದೋದ್ರೆ ಕೆಟ್ಟೋಗುತ್ತೆ ಹಪ್ಪಳ. ನೋಡಿ, ಈ ಥರ ಚೆನ್ನಾಗಿ ಬೇಯಬೇಕು. ತುಂಬ ನೀರಾಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು. ಈ ಥರ ಒಂದು ಗಂಜಿ ಅದಕ್ಕೆ ಮಾಡ್ಕೊಂಡು ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ತುಂಬ ದಿನ ಹಪ್ಪಳ ಇಟ್ ಇಟ್ಟು ಉಪಯೋಗಿಸ್ತೀನಿ ಅಂತಂದರೆ ತುಂಬ ಮಾಡಿದ್ರೆ ಜೀರಿಗೆ ಹಾಕ್ಕೋಬೇಡಿ, ಜೀರಿಗೆ ಬಿಟ್ಟು ಮಾಡಿ. ಸ್ವಲ್ಪ ದಿನಕ್ಕೆ ಖಾಲಿ ಮಾಡಿಬಿಡ್ತೀನಿ ಅಂತಂದರೆ ಜೀರಿಗೆ ಹಾಕ್ಕೊಳ್ಳಿ. ಯಾಕೆಂದರೆ ಜೀರಿಗೆ ಅಕಸ್ಮಾತ್ ಜೀರಿಗೆ ಹಾಕ್ತೀನಿ ಅಂದರೆ ಹುರಿದು ಬಿಟ್ಟು ಹಾಕ್ಕೊಳ್ಳಿ. ಇವಾಗ ಒಂದು ಪಂಚೆ ಬಟ್ಟೆ ತೊಗೊಳ್ಳೋಣ, ಅದನ್ನು ಸ್ವಲ್ಪ ಒದ್ದೆ ಮಾಡೋಣ, ನೀರು ಚುಮ್ಕಿಸ್ಕೊಳ್ಳೋಣ. ಹಪ್ಪಳ ಅದ್ರ ಮೇಲೆ ಹಾಕೋಕ್ಕೆ ಮುಂಚೆ ಸ್ವಲ್ಪ ನೀರು ಚುಮ್ಕಿಸ್ಕೊಳ್ಳೋಣ. ಈಗ ಇದು ಸ್ವಲ್ಪ ತಣ್ಣಗಾಗಿದೆ, ತುಂಬ ಬಿಸಿ ಬಿಸಿನಲ್ಲಿ ಹಾಕೋದು ಬೇಡ. ಗಂಜಿ ನೋಡಿ ಈ ಥರ ಹರಡ್ಕೋಬಾರ್ದು. ಹಿಂಗೆ ಹಾಕಿದ ತಕ್ಷಣ ಒಂದಕ್ಕೊಂದು ಹರಡ್ಕೊಂಡು ಯಾವ್ಯಾವುದೋ ಶೇಪಾಗಿ ಒಂದಕ್ಕೊಂದು ಸೇರ್ಕೊಂಬಿಟ್ರೆ ಚೆನ್ನಾಗಿರಲ್ಲ. ಹೀಗೆ ಸ್ವಲ್ಪ ದೂರದ್ದು, ನಾನು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಡ್ತೀನಿ ಮಾಡಬೇಕಾದ್ರೆ. ನೋಡಿ, ಹೀಗೆ ಚೆನ್ನಾಗಿ ಒಂಚೂರು ಹರಡ್ಕೊಳ್ದೇ ಇರೋಂಗೆ ಪಂಚೆ ಬಟ್ಟೆ ಮೇಲೆ ನೀರು ಚುಮ್ಕಿಸಿದ್ವಲ್ಲ, ಅದೇ ಪಂಚೆ ಬಟ್ಟೆ ಮೇಲೆ ಹಾಕೋಣ. ನೋಡಿ, ಹೀಗೆ ಎಲ್ಲ ಹಪ್ಪಳನೂ ಸ್ವಲ್ಪ ದೂರ ದೂರಕ್ಕೆ ಇರಲಿ, ಒಂದಕ್ಕೊಂದು ಅಂಟ್ಕೊಳ್ಳೋದು ಬೇಡ. ಚೆನ್ನಾಗಿ ಬಿಸಿಲಿತ್ತು, ಸೊ ಹಾಗಾಗಿ ಚೆನ್ನಾಗಿ ಡ್ರೈ ಆಗಿದೆ. ಇನ್ನೊಂಚೂರು ಹಿಂಭಾಗ ಒಣಗಬೇಕು. ಇದನ್ನು ತೆಗೆದ್ಬಿಟ್ಟು ಆಮೇಲೆ ಒಣಗ್ಸೋಣ. ಈಗ ಪಂಚೆ ಬಟ್ಟೆನ ತಿರುಗಿಸಿ ಹಾಕ್ಬಿಟ್ಟು ನೀರು ಚುಮ್ಕಿಸ್ಬಿಡೋಣ. ಒಂದು ಐದು ನಿಮಿಷ ಬಿಡೋಣ, ಆವಾಗ ಹಪ್ಪಳ ಬೇಗ ತೆಗೆದ್ಬಿಡ್ಬೋದು.
ಆರಾಮಾಗಿ ಬಂದ್ಬಿಡತ್ತೆ. ನೀರು ಚಿಮುಕಿಸ್ಬಿಟ್ಟು ತಕ್ಷಣ ತೆಗಿಯೋಕ್ಕೆ ಹೋಗಬೇಡಿ, ಒಂದು ಐದು ನಿಮಿಷ ಬಿಡೋಣ. ಬಿಟ್ಟಾದ್ಮೇಲೆ ಮತ್ತೆ ತಿರುಗಿಸ್ಕೊಂಡು ನೋಡಿ ಈ ಥರ ಎಲ್ಲ ಆರಾಮಾಗಿ ಬಂದ್ಬಿಡುತ್ತೆ, ಏನೂ ಅಂಟ್ಕೊಳ್ಳೋದಿಲ್ಲ. ಸೊ ಇದನ್ನೆಲ್ಲ ತೆಗೆದು ಒಂದು ತಟ್ಟೆ ಮೇಲೆ ಇಟ್ಕೊಳ್ಳೋಣ. ಉಲ್ಟಾ ಉಲ್ಟಾ ದಬಾಕ್ಬಿಟ್ಟಿಡೋಣ, ಯಾಕೆಂದರೆ ಹಿಂಭಾಗ ಇನ್ನೂ ಮೆತ್ತ ಮೆತ್ತಗಿದೆ, ಒಣಗಬೇಕು. ತಟ್ಟೆ ಮೇಲೆ ಈ ಥರ ಬಿಡಿ ಬಿಡಿಯಾಗಿ ಜೋಡಿಸಿ ಮಾರನೇ ದಿನ ಚೆನ್ನಾಗಿ ಒಣಗಿಸೋಣ. ನೋಡಿ ಈ ಥರ ಟ್ರಾನ್ಸ್ಪರೆಂಟಾಗಿ ಒಂಥರ ಗಟ್ಟಿ ಗಟ್ಟಿಗಾಗುತ್ತೆ ಈ ಹಪ್ಪಳ ನೋಡೋಕ್ಕೆ. ಕರೆದಾಗ ತುಂಬ ಗರ್ಗರಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಚಿಲ್ಲಿ ಫ್ಲೇಕ್ಸ್ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಮಾಡಿ ನೋಡಿ ಸ್ನೇಹಿತರೆ, ತುಂಬ ಬೇಗನೂ ಆಗುತ್ತೆ. ತುಂಬ ಹಪ್ಪಳ ಮಾಡಿಟ್ಕೊಂಬಿಡ್ಬೋದು. ಅವತ್ತೇ ಕರಿಬೇಡಿ, ಬಿಸಿಲಿನ ತೆಗೆದಿದ್ದ ತಕ್ಷಣ ಕರೆದ್ರೆ ಕೆಂಪಾಗುತ್ತೆ. ಮಾರನೇ ದಿನ ಕರೆದ್ರೆ ಬೆಳ್ಳಗೆ ಬರುತ್ತೆ ಹಪ್ಪಳ. ಎಣ್ಣೆ ಕಾಯಿಸೋಣ, ಚೆನ್ನಾಗಿ ಕಾಯಲಿ ಎಣ್ಣೆ. ಹಪ್ಪಳ ಒಂದೊಂದೇ ಹಾಕೋಣ. ನಾನು ಪುಟ್ ಪುಟ್ಟದಾಗಿ ಮಾಡಿರೋದ್ರಿಂದ ತುಂಬ ಅಗಲ ಏನಾಗಲ್ಲ, ಬಟ್ ಚೆನ್ನಾಗಿ ಗರ್ಗರಿಯಾಗುತ್ತೆ. ನೋಡಿ ಬೆಳ್ಳಗೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ತುಂಬ ಬೇಗ ಮಾಡೋವಂಥ ಹಪ್ಪಳ ಇದು. ಒಂದು ಎರಡು ಮೂರು ಹಪ್ಪಳ ಕರಿಯೋದು ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ, ಇನ್ನೊಂದು ಹಪ್ಪಳ ಕರಿಯೋದು ತೋರಿಸ್ತಾ ಇದ್ದೀನಿ. ಒಂದು ನಾಲ್ಕೈದು ಹಪ್ಪಳ ಕರಿಯೋದು ತೋರಿಸ್ತೀನಿ ಹೇಗಾಗುತ್ತೆ ಅಂತ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಸ್ವಲ್ಪ ಹೀಗೆ ಊರ್ಬಿಟ್ಟು ಕರ್ಕೊಳ್ಳಿ. ಅಂಚು ಕರೆದಿಲ್ಲ ಅಂತ ಅನ್ಸಿದ್ರೆ ಮತ್ತೆ ತಿರುವು ಹಾಕ್ಬಿಟ್ಟು ಆ ಸೌಂಡ್ ನಿಲ್ಲಬೇಕು. ಚಟ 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 ಅಂತ ಸೌಂಡ್ ಬರುತ್ತೆ, ಆ ಸೌಂಡು ಹೋಗಬೇಕು. ಅವಾಗ ಆಗಿದೆ ಅಂತ ಹಪ್ಪಳ ಚೆನ್ನಾಗಿ ಬೆಳ್ಳಗಾಗುತ್ತೆ. ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಾಗಿದೆ ಹಪ್ಪಳ. ಒಂದು ಪುಟ್ ಪುಟ್ಟದಾಗಿರೋದು ಒಂದು ಐದು ಮಾತ್ರ ಕರೆದು ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟ ಆಯಿತು ಅನ್ಕೋತೀನಿ. ಈ ರೆಸಿಪಿ ಮಾಡಿ ನೋಡಿ, ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಸ್ನೇಹಿತರೆ ಹೇಗೆ ಗರಿಗರಿಯಾಗಿ ಆಗಿದೆ ಅಂತ ತೋರಿಸ್ತೀನಿ. ಒಂದೇ ಒಂದು ಮುರಿದು ಬಿಟ್ಟು ತೋರಿಸ್ತೀನಿ ನೋಡಿ. ತುಂಬ ಸುಖಿಯಾಗಿ ಸುಖಿಯಾಗಿ ಅಂತಂದರೆ ತುಂಬ ಟೊಳ್ಳು ಟೊಳ್ಳಾಗಿರುತ್ತೆ, ವೆಯ್ಟೇ ಇರಲ್ಲ ಇದು ಹಪ್ಪಳ. ನೋಡಿ ತುಂಬ ಚೆನ್ನಾಗಾಗಿದೆ. ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಯಿತಾ? ಹಾಗಾದರೆ ಲೈಕ್ ಕೊಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much ನಿಮ್ಮ ಟೈಮ್ ಕೊಟ್ಟು ನನ್ನ ಈ ರೆಸಿಪಿ ವಾಚ್ ಮಾಡಿದ್ದಕ್ಕೆ thank you. Next ರೆಸಿಪಿಲಿ ಸಿಗ್ತೀನಿ. Thank you so much.